UK HB Tractor YouTube ಚಾನಲ್ಗೆ ಸುಸ್ವಾಗತ. ಸ್ನೇಹಿತರೆ, ಇದು ಮಹೀಂದ್ರ ಅರ್ಜುನ್ Ultra 555 tractor second hand ಮಾರಾಟಕ್ಕಿದೆ. ಮಾಡಲ್ 2024 ಐತಿ. ಸಿಂಗಲ್ ಓನರ, ಪೇಪರ್ಸ್ ಕ್ಲಿಯರ್ ಅದಾವ. 50 HP tractor ಬರ್ತೈತಿ. ಹುಡ್ಡ ಐತಿ, ಬಂಪರ್ ಐತಿ, ಸೌಂಡ್ ಸಿಸ್ಟಮ್ ಐತಿ, ಟೈರ್ ಗುಡ್ ಕಂಡೀಷನ್ ಅದಾವ. ಗೆಳೆಯರ, ರೇಟ 8,90,000 ಹೇಳ್ಯಾರ. ರೇಟ್ನ್ಯಾಗ ಒಂಚೂರು ಹೆಚ್ಚು ಕಡಿಮೆ ಆಕೈತಿ. ಇಷ್ಟ ಆಗಿರ ಈ ಟ್ಯಾಕ್ಟ್ರ ತೊಗೋಬೋದು. ಇಲ್ಲಪ್ಪ, ನಿಮ್ಮ ಗೆಳೆಯರು ಯಾರು ತೊಗೊಳೋರ್ದ್ರ ನಮ್ಮ ವಿಡಿಯೋ ಶೇರ್ ಮಾಡಿರಿ, ಅವ್ರಿಗಾದ್ರೆ ಯೂಸ್ ಆಗಲಿ. ಸ್ನೇಹಿತರೆ, ಇದು ಎರಡು ಗಾಲಿ ಟೇಲರ ಯೂಸ್ ಮಾಡಿದ ಮಾರಾಟಕ್ಕಿದೆ. ಪೇಪರ್ಸ್ ಇಲ್ಲ ಅಂತ ಹೇಳ್ಯಾರ. ಲೊಕೇಶನ್ ಬಿಜಾಪುರ. ಇದ್ರದ್ದು ರೇಟ 50,000 ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಟೇಲರು ಗುಡ್ ಕಂಡೀಷನ್ ಐತಿ, ಟೈರ್ ಕಂಡೀಷನ್ ಅದಾವ, ಡಬಲ್ ಪಾಟ ಬರ್ತಾವ. ಟ್ರಾಲಿ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ಇದೇ ವಿಡಿಯೋದಾಗ ಏಜೆಂಟ್ರ ಮೊಬೈಲ್ ನಂಬರ್ ಹಾಕಿರ್ತೇವೆ. ತೊಗೊಳೋರ್ದ್ರ ಅವ್ರಿಗೆ ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ಖರೀದಿ ಮಾಡ್ಕೊಳ್ರಿ. ಇದು ಬಿತ್ತು ಕೂರ್ಗಿ ಯೂಸ್ ಮಾಡಿದ ಮಾರಾಟಕ್ಕಿದೆ. ಹೊಸದೈತಿ, ಭಾಳ ಯೂಸ್ ಮಾಡಿಲ್ಲ. ಕಡಿಮೆ ರೇಟ್ನ್ಯಾಗ ಬಿತ್ತು ಕೂರ್ಗಿ ಯಾರು ಖರೀದಿ ಮಾಡ್ಕೊಳ್ಳೋರ್ದ್ರ ತೊಗೋಬೋದು. ಇದ್ರದ್ದು ರೇಟ ಫಿಕ್ಸ್ ರೇಟ್ 45,000 ಹೇಳ್ಯಾರ. ಹೆಚ್ಚು ಕಡಿಮೆ ಏನಾಗಂಗಿಲ್ಲ. ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ಇದೇ ವಿಡಿಯೋ ಟೈಟಲ್ದಾಗ ಏಜೆಂಟ್ರ ಮೊಬೈಲ್ ನಂಬರ್ ಹಾಕಿರ್ತೀವಿ. ಆಮೇಲೆ ನಿಮಗೆ ಹಳೆವ ಬಿತ್ತು ಕೂರ್ಗಿ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಯೂಸ್ ಮಾಡಿದು ಟ್ರಾಲಿ ಎರಡು ನಾಗಲಿವ ಮಾರಾಟಕ್ಕಿವೆ. ಮಾಡಲ್ 2011 ಅದಾವ. ಇವತ್ತರದ ರೇಟ 4,80,000 ಹೇಳ್ಯಾರ. ಟ್ರಾಲಿ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ಮೊಬೈಲ್ ನಂಬರ್ ಹಾಕಿರ್ತೀವಿ. ಆಮೇಲೆ ನಿಮಗೆ ಹಳೆವ ಟ್ರಾಲಿ ಕೊಡುವುದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ವಿಡಿಯೋ ಮಾಡಿ ಯೂಟ್ಯೂಬ್ನ್ಯಾಗ, ಫೇಸ್ಬುಕ್ ಪೇಜ್ದಾಗ ವಿಡಿಯೋ ಮಾಡಿ ಹಾಕ್ತೀವಿ. ನಿಮ್ಮ ಹಳೆ ವಾಹನಗಳನ್ನು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು. ಜಾನ್ ಡಿಯರ್ 5055E, ಇದು ಕೂಡ ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ ಮಾರಾಟಕ್ಕಿದೆ. ಮಾಡಲ್ 2013 ಐತಿ. ಇದ್ರದ ರೇಟ 3,80,000 ಹೇಳ್ಯಾರ. ಸಿಂಗಲ್ ಓನರ, ಇನ್ನು ತೊಗೊಳಾರ ನೀವು ಸೆಕೆಂಡ್ ಓನರ. ಪೇಪರ್ಸು ಕ್ಲಿಯರ್ ಅದಾವ, ಟೈರ್ ಗುಡ್ ಕಂಡೀಷನ್ ಅದಾವ, ಹೊಡ್ಡ ಐತಿ, ಬಂಪರ್ ಐತಿ, ಸೌಂಡ್ ಸಿಸ್ಟಮ್ ಐತಿ, engine with gear box condition ಐತಿ. ಡೌಟ್ ಇತ್ತಂದ್ರೆ ಮೇಸ್ತ್ರಿ ಕರ್ಕೊಂಡೋಗಿ ಚೆಕ್ ಮಾಡಿಸಿ ತೊಗೊಳ್ರಿ, ಒಳ್ಳೇದಾಕೈತಿ. ಜಾನ್ ಡಿಯರ್ 5050D, ಇದು ಕೂಡ ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ ಮಾರಾಟಕ್ಕಿದೆ. ಮಾಡಲ್ 2024 ಐತಿ. Single owner, papers clear, tyre good condition, ಹುಡ್ಡ, bumper, sound system ಎಲ್ಲ ಗಿಚ್ ಕಿಲಿಗಿಲಿದಾವ. ಇದ್ರದ್ದು ರೇಟ 6,90,000 ಹೇಳ್ಯಾರ. ಸ್ವಲ್ಪ ರೇಟ್ನಾಗ ಹೆಚ್ಚು ಕಡಿಮೆ ಆಕೈತಿ. ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ಇದೇ ವಿಡಿಯೋದಾಗ ನಂಬರ್ ಹಾಕಿರ್ತೀವಿ. ಆಮೇಲೆ ನಿಮಗೆ ಹಳೆ ಟ್ರ್ಯಾಕ್ಟರ್ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ ಕೊಟ್ಟರೆ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ.
ಜಾನ್ ಡಿಯರ್ 5045D, ಇದು ಕೂಡ ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ ಮಾರಾಟಕ್ಕಿದೆ. ಮಾಡಲ್ 2019 ಐತಿ. ಇದ್ರದ್ದು ರೇಟ 4,40,000 ಹೇಳ್ಯಾರ. ಪೇಪರ್ಸ್ ಕ್ಲಿಯರ್ ಅದಾವ, ಸಿಂಗಲ್ ಓನರ, ಹುಡ್ಡ ಐತಿ, ಸೌಂಡ್ ಸಿಸ್ಟಮ್ ಐತಿ, ಬಂಪರ್ ಐತಿ, ಟೈರ್ ಕೂಡ ಕಂಡೀಷನ್ ಅದಾವ. Engine with gear box condition ಐತಿ. ನಿಮಗೆ ಡೌಟ್ ಇತ್ತಂದ್ರೆ ಮೇಸ್ತ್ರಿನ ಕರ್ಕೊಂಡೋಗಿ ಚೆಕ್ ಮಾಡಿಸಿ ತೊಗೊಳ್ರಿ, ಒಳ್ಳೇದಾಕೈತಿ. ಸಣ್ಣ ಪುಟ್ಟ ಕೆಲಸ ಇರ್ತಾವೆ, ಇನ್ನೊಂದು ಚೂರು ಅಮೌಂಟ್ದಾಗ ಕಡಿಮೆ ಆದ್ರೆ ಆಗ್ಬೋದು. ಆಮೇಲೆ ನಿಮಗೆ ಹಳೆ ಟ್ಯಾಕ್ಟರ್ಗಳು ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಗೆಳೆಯರಿ, ಒಟ್ಟು ಟ್ರಾಕ್ಟರ ಟ್ರಾಲಿಗಳ ಒಬ್ಬರ ಏಜೆಂಟ್ರ ಹತ್ತಿರ ಇದ್ದಾವೆ. ನೀವು ತೊಗೊಳಾರ್ದ್ರ ಅವ್ರಿಗೆ ಈ ಟ್ಯಾಕ್ಟ್ರದ ಹೆಸರು, ಮಾಡಲ, ಪ್ರೈಸ್ ಹೇಳ್ರೆ ನಿಮಗೂ ಕೂಡ ಅವ್ರು ಹೆಚ್ಚಿನ ಮಾಹಿತಿ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತಾರೆ. ಮತ್ತು ನಮ್ಮ ವಿಡಿಯೋ ನೀವು ಯಾರೇ ಫೇಸ್ಬುಕ್ ಪೇಜ್ ನೋಡ್ತಾ ಇದ್ರೆ ಫಾಲೋ ಮಾಡ್ಕೊಳ್ರಿ, ಅಲ್ಲಿ ಕೂಡ ವಿಡಿಯೋ ಪೂರ್ತಿ ನೋಡಿರಿ. ಯೂಟ್ಯೂಬ್ನ ಯಾರು ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಅಲ್ಲಿ ಕೂಡ ವಿಡಿಯೋ ಪೂರ್ತಿ ನೋಡಿರಿ. ಟ್ರ್ಯಾಕ್ಟರ್ಗಳ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ.